Hello everyone, welcome to Shashi cooking. ಇವತ್ತಿನ ರೆಸಿಪಿ ಜೋಳದಿಂದ ಮಾಡಾಕುಂತೀನಿ ನೋಡ್ರಿ. ನಾನು ಒಂದು ಕಪ್ ಜೋಳ ತೊಗೊಂಡೇನಿ ನೋಡ್ರಿ, ಅವನ್ನ ಒಂದು ಬೌಲ್ ಒಳಗೆ ಹಾಕೊಂಡ್ಬಿಡ್ತೇನೆ. ಈಗ ಅದ್ರ ಕೂಡ ಒನ್ ಫೋರ್ ಕಪ್ ಶೇಂಗಾ ತೊಗೊಂಡೇನಿ. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ತಗೋರಿ ಶೇಂಗಾನ, ಎಷ್ಟು ಹಾಕ್ತಿರಲ್ಲ ಅಷ್ಟು ಟೇಸ್ಟ್ ಬರ್ತೈತಿ ಇದು. ನಾನೀಗ ಬರೇ ಒಂದು ಕಪ್ ಜೋಳಕ್ಕೆ ಒಂದು ಕಪ್ ಒನ್ ಫೋರ್ ಕಪ್ ಶೇಂಗಾ ಹಾಕೊಂಡೇನಿ. ಒಂದೆರಡು ಮೂರು ಸತಿ ನೀರು ಹಾಕಿ ಸ್ವಚ್ಛಂಗೆ ತೊಳ್ಕೊಂಬಿಡ್ರಿ. ಅದನ್ನ ತೊಳ್ಕೊಂಡ ಬಸ್ಕೊಂಬರ್ರಿ ನೋಡ್ರಿ. ಈ ನಾಷ್ಟ ಮಾಡಿದ್ರೆ ನೀವು ಇನ್ನೊಮ್ಮೆ ಉಪ್ಪಿಟ್ಟು ಅವಲಕ್ಕಿನ ಮರ್ತಾ ಬಿಡ್ತೀರಿ. ನಾವು ಯಾವಾಗ ಮಾಡಿದ್ವಿ ಏನೋ ಉಪ್ಪಿಟ್ಟು ಅವಲಕ್ಕಿ ಅನ್ಕೋತೀರಿ, ಅಷ್ಟು ಚಲೋ ಆಗ್ತೈತ್ರಿ ನಾಷ್ಟ ಇದು. ಒಮ್ಮೆ ತಿನ್ನಾಕುಂತ್ರ ಕೈ ಕೆಳಗೆ ಇಳ್ಸಂಗಿಲ್ಲ ನೋವು, ಅಷ್ಟು ರುಚಿಯಾಗಿರ್ತೈತಿ. ಈಗ ಸ್ವಚ್ಛಗೆಲ್ಲ ತೊಳ್ಕೊಂಡ ನೀರು ಬಸ್ಕೊಂಡ ನೀರು ಹಾಕಿಡ್ತೇನೆ ನೋಡ್ರಿ. ಅದು ಮುಳುಗೋ ಅಷ್ಟು ಒಂದು ಹದಿನೈದು ನಿಮಿಷ ಅಷ್ಟೇ ಇದನ್ನು ಬಾಯಿ ಮುಚ್ಚಿ ಈ ಥರ ನೀರು ಹಾಕಿ ಇಟ್ಕೊ ಇಟ್ಕೊಂಬಿಡೋಣ್ರಿ. ಈಗ ಹದಿನೈದು ನಿಮಿಷ ಆತು ನೋಡ್ರಿ, ನಾನು ಈಗ ತೊಗೋತೇನೆ ಇದನ್ನ. ಹದಿನೈದು ನಿಮಿಷ ಅಷ್ಟೇ, ಜಾಸ್ತಿ ಒಂದು ತಾಸು ಎರಡು ತಾಸು ಏನಿಲ್ಲ ರೀ ನಿಮ್ಗೆ. ಹತ್ತು ನಿಮಿಷದಾಗಂದ್ರೆ ಈ ನಾಷ್ಟ ರೆಡಿ ಆಗಿಬಿಡ್ತೈತಿ. ಈಗ ನೋಡ್ರಿ ಹದಿನೈದು ನಿಮಿಷ ಆತು, ಇದು ರೆಡಿ ಆಗೈತಿ. ಶೇಂಗಾ ಎಲ್ಲ ಮ್ಯಾಲೆ ಬಂದಾವ ಹೆಂಗೆ. ಈಗ ಅದಕ್ಕೆ ಒಂದು ಕುಕ್ಕರ್ ತೊಗೋತೇನೆ ನೋಡ್ರಿ. ಕುಕ್ಕರ್ ಒಳಗೆ ಈಗ ಶೇಂಗಾನ ಮತ್ತು ಜೋಳ ಎಲ್ಲ ನೆನಾಕಿಟ್ಟಿದ್ವಲ್ಲ ಹದಿನೈದು ನಿಮಿಷ, ಅದನ್ನು ಹಾಕೊಂಡ್ಬಿಡ್ತೇನೆ ಕುಕ್ಕರ್ ಒಳಗೆ. ನೀವು ಅದನ್ನ ಜೋಳ ಎಷ್ಟು ಅದಾವಲ್ಲ ಅಷ್ಟು ಮುಳುಗೋಷ್ಟು ನೀರು ಹಾಕೋರಿ ಸಾಕು. ಇದನ್ನು ಬರೇ ಎಷ್ಟಂದ್ರೆ ಒಂದು ಐದರಿಂದ ಆರು ಸೀಟಿ ಹೊಡೆಸ್ಕೋರಿ ಸಾಕು. ಅಂದ್ರೆ ಜೋಳ ಒಂದು ಸ್ವಲ್ಪ ಗಟ್ಟಿ ಇರ್ತಾವಲ್ರಿ, ಹಾಗಾಗಿ ಹಾಕೋಬೇಕು. ನಾನು ಅದೊಂದು ಮರ್ತೆ ರೀ, ಉಪ್ಪು ಹಾಕೋದು ತೋರಿಸ್ಲಿಲ್ಲ ನಿಮಗೆ. ಉಪ್ಪು ಈ ಕುದಿಯೊಳಗೆ ಶೇಂಗಾ ಪುಟಾಣಿ ಹಾಕಿರ್ತೇವಲ್ಲ ಕುಕ್ಕರ್ ಒಳಗೆ, ಆವಾಗ ಒಂದು ಸ್ಪೂನು ಉಪ್ಪು ಹಾಕೋಬೇಕ್ರಿ. ನಾನು ಹಾಕೇನೆ, ಆದ್ರೆ ಅದು ಸ್ಕಿಪ್ ಆಗಿಬಿಟ್ಟೈತಿ, ಇಲ್ರಿ ಇದ್ರೊಳಗೆ ಬಂದಿಲ್ಲ. ಹಾಗಾಗಿ ನೀವು ಕುದಿಯೋಬೇಕಾರೆ ಒಂದು ಸ್ಪೂನ್ ಉಪ್ಪು ಹಾಕಿಡ್ರಿ. ಈಗ ನೋಡ್ರಿ ಎಷ್ಟು ಚಲೋ ಕುಂತೆ ಕುದ್ದಾವಿವ. ಒಂದು ಆರಿಂದ ಐದು ಸೀಟಿ ಮಾಡೇನಿ ನಾನು. ನೋಡ್ರಿ ಹಣ್ಣ ಕುದ್ದಾವ ಜೋಳ ಎಲ್ಲ, ಎಷ್ಟು ರುಚಿ ಆಕೈತ್ರಿ ಇದು ನಾಷ್ಟ. ಯಾರು ಉಪ್ಪಿಟ್ಟು ಅವಲಕ್ಕಿ ಅಂದ್ರೆ ನಾವಲ್ಲೇ ಅಂತಾರ, ಇದನ್ನು ಮಾಡಿಕೊಟ್ಬಿಟ್ರೆ ನೀವು ಇನ್ನೊಂದು ಇನ್ನೊಂದು ಎರಡು ಸ್ಪೂನ್ ಇದ್ರೆ ಹಾಕಂತಾರೆ ನೋಡ್ರಿ, ಅಷ್ಟು ರುಚಿಯಾಗಿತ್ತಿದು. ನಾ ಮನೆಯೊಳಗೆ ಫಸ್ಟ್ ಸತಿ ಮಾಡಿಕೊಟ್ನಲ್ರಿ, ಎಲ್ಲರೂ ಭಾಳ ಇಷ್ಟಪಟ್ಟು ತಿಂದ್ರು ನೋಡ್ರಿ. ಇದನ್ನು ನೀರೆಲ್ಲ ಕುಕ್ಕರ್ನಾಗಿಂದ ಒಂದು ಈ ಥರ ಕೊಬ್ಬರಿ ಹೆರಿಯೋದು ಅಥವಾ ಏನೇ ಇರ್ತೈತೆ ನಿಮ್ಮ ಕಡೆ ಸಾಣ್ಗಿ ಇರ್ತೈತಲ್ಲ, ಅದ್ರೊಳಗೆ ಈ ಥರ ಹಾಕಿಟ್ಬಿಡ್ರಿ. ಪೂರ ನೀರಷ್ಟು ಒಂದು ಸ್ವಲ್ಪ ಇರಬಾರ್ದು, ಹಂಗೆ ಬಸದ್ ಬರ್ಬೇಕು ನಮ್ಗೆ. ಈಗ ಈ ಕಡೆ ಇನ್ನೊಂದು ಕಡೆ ಬಾಳ್ಗಿ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ನೋಡ್ರಿ, ಅದ್ರೊಳಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೊಂಡ್ಬಿಡೋಣ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ, ಕಡ್ಲೆಬ್ಯಾಳೆ, ಉದ್ದಿನಬ್ಯಾಳೆ ನಿಮಗೆಲ್ಲ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು. ನಾ ಎಲ್ಲ ಒಂದೊಂದು ಸ್ಪೂನ್ ಹಾಕೊಂಡೇನಿ. ಅದನ್ನು ಸ್ವಲ್ಪ ಕಡ್ಲೆಬ್ಯಾಳೆ ಉದ್ದಿನಬ್ಯಾಳೆ ಕೆಂಪಗೆ ಹಾಕತ್ತ ಹಸಿಮೆಣ್ಸಿನ್ಕಾಯಿ ಹಾಕೊಂಡೇನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು. ನಾ ಒಂದು ಐದು ಹೆಚ್ಚಕೊಂಡು ಹಾಕೊಂಡೇನಿ ನೋಡ್ರಿ. ಈ ಥರ ಉದ್ದುದ್ದಾಗಿ ಸೀಳು ಹಾಕೋರಿ, ಚಲೋ ಬರ್ತೈತಿ ತಿನ್ನಾಕ. ಆಮೇಲೆ ಆಮೇಲೆ ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚು ಹಾಕೊಂಡೇನಿ ಒಂದು. ಅದು ಉಳ್ಳಾಗಡ್ಡಿ ಎಲ್ಲ ಕೆಂಪು ಆಗ್ಬೇಕು ನೋಡ್ರಿ ನಮಗೆ.
ಆ ಒಂದು ಈಟ ಒಂದು ಅರ್ಧ ಇಂಚಷ್ಟು ಶುಂಠಿ ಹೆರ್ದಿಟ್ಟಿದ್ದೆ, ಅದನ್ನು ಹಾಕೊಂಡ್ಬಿಡ್ತೇನೆ. ಆ ಶುಂಠಿ ಒಂದು ಸ್ವಲ್ಪ ಹಸಿ ವಾಸನೆ ಹೋದ್ಮ್ಯಾಗ ಅರ್ಶಿನ ಪುಡಿ ಹಾಕ್ತೇನೆ ನೋಡ್ರಿ. ನಮ್ಮ ಮನೆಯೊಳಗೆ ಮಕ್ಳು ಇರೋದ್ರಿಂದ ನಾ ಮ್ಯಾಗಿ ಮಸಾಲೆ ಹಾಕ್ತೀನಿ, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಂದ್ರೆ ಸ್ಕಿಪ್ ಮಾಡ್ಬೋದು. ಮ್ಯಾಗಿ ಮಸಾಲೆ ಹಾಕೋದ್ರಿಂದ ಫ್ಲೇವರ್ ಚಲೋ ಬರ್ತೈತಿ. ಆಮ್ಯಾಗ ಒಂದು ಸ್ಪೂನ ಗರಂ ಮಸಾಲ ಹಾಕೋತೇನೆ ನೋಡ್ರಿ. ಈಗ ಇದನ್ನಿಷ್ಟು ಕೂಡ ಕಲಸ್ಕೊಂಡ್ಬಿಡೋಣ್ರಿ ಮಸಾಲಿನ. ರುಚಿಗೆ ತಕ್ಕಷ್ಟು ಉಪ್ಪು ರೀ, ಫಸ್ಟಿಗೆ ಹಾಕಿರ್ತೇವೆ ಉಪ್ಪು, ನೀವು ನೋಡ್ಕೊಂಡು ಹಾಕೋಬೇಕ್ರಿ ಉಪ್ಪು. ಆಮ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ ಉದುರ್ಸ್ರಿ, ಒಂದು ಸ್ಪೂನ್ ಅಷ್ಟೆ, ಟೇಸ್ಟ್ ಚಲೋ ಬರ್ತೈತಿ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ಸಿದ್ರೆ. ಈಗ ಒಂದು ಸ್ಪೂನ್ ನೀರು ಹಾಕ್ಕೊಂಡು ಸಕ್ಕರೆ ಉಪ್ಪು ಹಾಕಿರ್ತೇವಲ್ಲ, ಅದೊಂದು ಸ್ವಲ್ಪ ಕರಗ್ಬೇಕು ನೋಡ್ರಿ ನಮಗೆ. ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ ಮಸಾಲೆ. ನಾವು ಜೋಳ ಮತ್ತು ಶೇಂಗಾ ಕುದಿಸಿಟ್ಟಿದ್ವಲ್ಲ, ನೀರು ಬಸ್ಯಾಕಿಟ್ಟಿದ್ವಿ, ಅದನ್ನ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಹಾಕೊಂಡು ಒಂದೆರಡು ಸತೆ ಇದನ್ನು ಪೂರ ಕ ಎಲ್ಲ ಕೂಡ ಕಲಸ್ಬೇಕ್ರಿ ಇದನ್ನ. ನೋಡ್ರಿ ಎಷ್ಟು ಚಲೋ ಬಂತ ಅವಲಕ್ಕಿ ಉಪ್ಪಿಟ್ಟು. ಇದ್ರ ಮುಂದೆ ಏನೂ ಅಲ್ಲ ನೋಡ್ರಿ, ಅಷ್ಟು ರುಚಿಯಾಗೈತ್ರಿ. ಮತ್ತು ಇದು ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ. ಜೋಳ ರೊಟ್ಟಿ ತಿಂದು ತಿಂದು ಬೇಜಾರಾಗಿರ್ತೈತಲ್ಲ, ಈ ಥರ ಈ ಅವಲಕ್ಕಿ ಗತೆ ಮಾಡ್ಕೊಂಡು ತಿನ್ರಿ, ಚಲೋ ಅನ್ನಿಸ್ತೈತಿ. ಬೆಳಗ್ಗೆ ನೀವು ಅವಲ ರೆಡಿ ಮಾಡಕ್ಕೆ ಬಾ ಕು ಒಂದು ಕಡೆ ಕುಕ್ಕರ್ ಇಟ್ಟು ನೀವು ಬೇರೆ ಕೆಲಸ ಮಾಡ್ಕೊಳಕ್ ಕುಂತ್ರೆ ಇದು ರೆಡಿನ ಆಗ್ಬಿಡ್ತೈತಿ. ಅವಲಕ್ಕಿ ಪಲ್ಯ ಬೇಕಂದ್ರೆ ರಾತ್ರಿ ಈ ಥರ ಮಾಡಿ ಇಟ್ಕೊಂಡು ಮುಂಜಾನೆದ್ ಕಲಸ್ಕೊಂಡು ಹೋಗ್ಬೋದು ನೀವು, ಅಷ್ಟು ರುಚಿಯಾಗಿ ಅಷ್ಟು ಬೇಗ ಬಡ ಬಡ ಆಗ್ಬಿಡ್ತೈತ್ರಿ. ಈಗ ಲಾಸ್ಟಿಗೆ ನಾನು ಒಂದು ಒಂದು ಅರ್ಧ ಲಿಂಬೆಹಣ್ಣು ಹಿಂಡಿ, ಆಮ್ಯಾಗ ಅದ್ರ ಮ್ಯಾಗ ಕೊತ್ತಂಬರಿ ಉದುರಿಸಿ, ಕೊಬ್ಬರಿ ಚೂ ಹಸಿ ಕೊಬ್ಬರಿ ಇತ್ತಲ್ರಿ ಅದನ್ನು ತೆರೆದು ಹಾಕಿದ್ದೆ ನೋಡ್ರಿ. ಭಾರಿ ಚಂದ ಐತ್ರಿ, ಮತ್ತು ಎಷ್ಟು ರುಚಿನೂ ಐತಿ, ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ. ಈಗ ಇದ್ರ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದೇ ಥರನ ಗ್ಯಾಸ್ ಮ್ಯಾಗ ಇಟ್ಟು ಕಲಸ್ಕೊಂಬಿಡೋಣ್ರಿ. ಲಿಂಬೆಹಣ್ಣ ಮತ್ತು ಲ ಕೊತ್ತಂಬರಿ ಕೊಬ್ಬರಿ ಸೂಸ್ಲ ಲಾಸ್ಟಿಗೆ ಹಾಕೇನ್ರಿ ನಾನು. ನೋಡ್ರಿ ಇದಿಷ್ಟು ರೆಡಿ ಆಯ್ತು ನಮ್ಗೆ. ಒಂದು ಹದಿನೈದು ನಿಮಿಷ ಇದನ್ನು ಕಲಸ್ಕೊಂಡು ಗ್ಯಾಸ್ ಫ್ಲೇಮ್ ಈಗ ಬಂದ್ ಮಾಡೀನಿ. ಈಗ ನಿಮಗೆ ಸರ್ವ್ ಮಾಡಿ ತೋರ್ಸಾತೇನೆ ನೋಡ್ರಿ. ನೋಡ್ರಿ ಎಷ್ಟು ಉದುರು ಉದುರಾಗಿ ಇದು ಜೋಳ ಅನ್ಸೋದಿಲ್ರಿ ನಮ್ಗೆ, ಸಬ್ಬಕ್ಕಿ ಇರ್ತಾವಲ್ರಿ ಸೇಮ್ ಅದೇ ರೀತಿನ ಅನಿಸ್ತೈತಿ. ಯಾರ ಗೆಸ್ಟ್ ಬಂದಾಗ ಈ ಥರ ಮಾಡಿಕೊಡ್ರಿ, ಎಷ್ಟು ಖುಷಿ ಪಡ್ತಾರ್ರಿ. ಮತ್ತು ಇನ್ನೊಂದೆರಡು ಸ್ಪೂನ್ ಹೆಚ್ಚಿಗೆ ಇದ್ರೆ ಹಾಕ್ರಿ ಅಂತಾರ, ಅಷ್ಟು ರುಚಿನೂ ಆಗ್ತೈತಿ, ಟೇಸ್ಟ್ನೂ ಆಕೈತಿ, ನೋಡಾಕ ಚಂದನೂ ಐತ್ರಿ. ರೊಟ್ಟಿಗೆ ರೊಟ್ಟಿಗೆ ಇದಕ್ಕೆ ಏನು ಭಾಳ ಇದು ಪರಕಿಲ್ರಿ. ಇದು ರೊಟ್ಟಿನ ಹಿಟ್ಟು ಹಾಕಿ ಮಾಡ್ತೇವಿ, ಇದನ್ನು ಹಂಗೆ ಇಡೆ ಕಾಳು ಕುದಿಸಿ ಮಾಡ್ಕೋತೀವಿ. ಇದನ್ನು ಭಾಳ ಆರೋಗ್ಯಕ್ಕೆ ಒಂದು ಸತಿ ನೀವು ಮಾಡ್ಕೊಂಡು ತಿನ್ರಿ, ಗೊತ್ತು ನಿಮ್ಗೆ ಗೊತ್ತಾಕೈತಿ ಎಷ್ಟು ಚಲೋ ಐತೆ ಅಂತ ಹೇಳಿ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡತ್ತಾರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡೋ ಮಾತ್ರ ಮರಿಬ್ಯಾಡ್ರಿ. ಫಸ್ಟಿಗೆ ಬೆಲ್ ಐಕನ್ ಒತ್ತಿದ್ರೆ ನಿಮ್ಗೆ ಮೆಸೇಜ್ ಬರ್ತೈತಿ. ಇದೇ ಥರ ಆರೋಗ್ಯಕರ ಅಡ್ಗೆ ತೋರ್ಸಾಕ ಕಮೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.